ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ Crazy Cartoon Comedy YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ ಒಳಗೆ ಬರುವಂಥ ವಿಡಿಯೋಗಳನ್ನು ನೀವೆಲ್ಲ ನೋಡಿ ಎಂಜಾಯ್ ಮಾಡಿರಿ. ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಆದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಇನ್ಯಾಕೆ ತಡ, ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ, ನಮ್ಮ ವಿಡಿಯೋಗಳನ್ನು ನೋಡ್ರಿ. ಅಲ್ಲಿ ಗಿರ್ಜಿ, ಇವ್ರೇನು ಆ ಗೌಡ್ರು ಪುರಕ್ ಪುರಕ್ ಅಂತ ಹೇಳಿ ಹೂಸು ಬಿಡ್ತಾರವ ಯವ್ವ, ಏನು ಕೆಟ್ಟ ವಾಸನೆ. ಏ ಜಲ್ದಿನ ಕರಿ ಯವ್ವ parakkaನ, ಹೋಗೋಣಂತ ನಾವು. parakka, ಏ parakka, ಏ ಯವ್ವ ಜಲ್ದಿನ ಬಾರ, ನಮ್ದಿಲ್ಲೇ ಸೌಂಡಿಗೆ ಕಿವಿಯನ್ನು ಡಮಾರಕತ್ತೇವು, ಎಲ್ಲೇ ವಾಸನೆಗೆ ಹೊಟ್ಟೆ ಒಡೆದು ಡಮ್ ಅಂತತೇನ. ಜಲ್ದಿನ ಬಾರ ಯವ್ವ, ಹೋಗೋಣ. ಅಯ್ಯೋ ನನ್ನ ವರ್ನಿದ್ದಿ ಮುಗ್ಯಾಕವಲ್ವಾಗ್ಯಾವ ನೋಡ. ಬೆಳಗ್ಗೆ ವಾಕಿಂಗ್ ಹೋಗೋದೈತಿ ಅಂತ ಹೇಳಿ ಗೌಡ್ರ ಕಡೆಂತ್ರ ಅಲಾರಾಮ್ ಇಟ್ಕೊಂಡು ಮಲ್ಕೊಂಡನ್ವ. ಏಳಂಗ ಆಗವಲ್ತು ಥಂಡಿಗೆ. ಎದ್ದು ಸುಮ್ಮನೆ ರಗ್ ಹೊಚ್ಕೊಂಡು ಒಂದರ್ಧ ತಾಸು ಕುಂತು ಬಿಟ್ಟೆ. ಎಷ್ಟು ಆಕಳಿಗೆ ಬರಾಕತ್ಯಾವ ನಡ್ರಿ. ನೀವತ್ತಿಬ್ರು ಅಂತೂ ಬೆಳಗ್ಗೆ ಐದೂವರೆ ಆತಂತಂದ್ರೆ ಹಂಗೆ ಬಂದು parakka parakka ಅಂತ ಹೇಳಿ ನಿಂತು ಬಿಡ್ತಿರ್ವ. ಒಂಚೂರು ಲೇಟಾಗಿ ಹೋದ್ರೆ ನಡೆಯಂಗಿಲ್ಲನ. ನಿಂದೇನ್ವ parakka, ಲೇಟಾಗಿ ವಾಕಿಂಗ್ ಹೋಗಾಕು ನಡಿತೈತಿ. ನೀ ಹೊಳ್ಳಿ ವಾಕಿಂಗಿಂದ ಬರೋದ್ರಾಗ ಗೌಡ್ರು ಬಿಸಿನೀರು ಕಾಸಿಟ್ಟು ಚಾ ಮಾಡಿಟ್ಟಿರ್ತಾರ. ನೀ ಹಂಗ ಬಂದು ಸೊಡ್ರ ಸೊಡ್ರ ಅಂತ ಹೇಳಿ ಚಾ ಕುಡಿಬೋದು. ನಮ್ಮ ಮನ್ಯಾಗ ಹಂಗಲ್ಲ, ನಮ್ಮ ಅತ್ತಿ ಎದ್ದು ಪಾಯ್ಖಾನಿಗೆ ಹೋಗೋದ್ರಾಗ ಆಕೆಗೆ ಸುಡ ಸುಡ ನೀರು ಕಾಸಿಡ್ಬೇಕು. ನನ್ನ ಗಂಡ ಹೇಳದ್ರಾಗ ಅಂತಂದ್ರೆ ತೆಲ್ದುಮ್ಗೆ ಹೋಗಿ ಚಾ ಕಪ್ಪಿಟ್ಟು ಬಂದಿರ್ಬೇಕು. ನಮ್ಮ ಮನ್ಯಾಗ ಇವನು ಮಾಡಲಿಲ್ಲ ಅಂತಂದ್ರೆ ವಾಕಿಂಗ್ ವಾಕಿಂಗ ಕಳ್ಸಂಗಿಲ್ಲ. ಹೋಗ್ಲಿ ಬಾ, ಈಗ ಲೇಟ್ ಆಗೈತಿ, ಇನ್ನೇನು ಮಾತಾಡ್ಕೊಂತ ನಿಲ್ಲದೈತಿ, ಹಂಗ ಮಾತಾಡ್ಕೊಂತ ವಾಕಿಂಗ್ ಹೋಗೋಣಂತ. ಓ ಯವ್ವ ಗಿರ್ಜಕ್ಕ, ಏನು ಹಗಲ್ಗನಸ್ ಕಾಣಕತ್ತೆ ಏನ? ಏನ್ ನಿಂತ ನಿದ್ದೆ ಮಾಡಕತ್ತೆ? ನೋಡಿಲೆ, ಜಲ್ದಿ ಜಲ್ದಿ ನಡ್ದ್ಯಾಡ ಅಂದ್ರ ಮೈಯಾಗಿನ ಕೊಬ್ಬ ಕರಗ್ತತಿ. ನೀನೇನ ವಾಕಿಂಗ್ ಅಂತ ಬಂದು ಸುಮ್ಮನೆ ಕೈ ಕಟ್ಕೊಂಡು ನಿಂತೆಲ್ಲ. ಅಯ್ಯ ಹೋಗ ಹೋಗ, ಎಲ್ಲಿ ವಾಕಿಂಗ್? ಅಲ್ಲ, ನೀವಿಬ್ರು ಏನಾದ್ರು ಸ್ವಲ್ಪ ದಪ್ಪದಿರ್ವ, ನೀವು ವಾಕಿಂಗ್ ಮಾಡಬೇಕು. ಕೊಬ್ಬನ್ನಕ ನನ್ನ ಮೈಯಾಗಾರ ಏನೈತಿ? ನಾನು ನೋಡು ತೆಳ್ಳಗದನಿ, ನನಗೇನು ವಾಕಿಂಗ್ ಗಿಕ್ಕಿಂಗ್ ಅವಶ್ಯಕತೆ ಇಲ್ಲ. ನಾನು ಹಂಗೆ ನಿಮ್ಮ ಜೊತೆಗೆ ಬರ್ತಾನೆ. ಅಲ್ಲ, ನಾನು ಅಲ್ಲೇ ಸುಮ್ಮನೆ ಕುಂತಿರ್ತಾನೆ, ನೀವು ವಾಕಿಂಗ್ ಮಾಡ್ರಿ. ಆಮೇಲೆ ಅದೇನ ಉಸಿರು ಒಳಗೆ ತಗೊಳ್ಳೋದು ಬಿಡೋದು ಯೋಗ ಅಂತ ಮಾಡ್ತಿರಲ್ಲ, ಅವಾಗ ಬಂದು ನಾನು ಮಾಡ್ತೇನೆ. ನೋಡ parakka, ಹೆಂಗಂದ್ಲೆ ನಮ್ಮಿಬ್ಬರಿಗೂ ನಾವಿಬ್ರು ದಪ್ಪದೀವಿ ಅಂತ ಕೊಬ್ಬು ಕರಗಿಸ್ಕರ್ರಿ ಅಂತ ಹೇಳಿ ಹೆಂಗೆ ಇಂಡೈರೆಕ್ಟಾಗಿ ಮಾತಾಡ್ತಾಳೆ ನೋಡು. ಅಲ್ಲ, ನಾವು ಫಿಟ್ ಆಗಿದ್ದೀವಿ ಬಾಡಿ, ಆಕೆ ಏನು ಹಂಗೆ ಕಸ ಹೊಡೆ ಬರ್ಲಿ ಕಂಡು ಆಗ್ಯಾಳ. ಬಾಡಿ ಒಂದು ಫಿಟ್ ಅನ್ನೋದರ ಬೇಕ ಬೇಡ. ವಾಕಿಂಗ್ ಅಂತ ಎದ್ದು ಬರ್ತಾಳ, ಇಲ್ಲಿ ನೋಡಿದ್ರೆ ಸುಮ್ಮನೆ ಕೈ ಕಟ್ಕೊಂಡು ಒತ್ತೆಕಾಯಿ ಗಿಡದ ಬುಡಕ ಕುಂದಿರ್ತಾಳ. ಅಲ್ಲ, ಈಕೆ ವಾಕಿಂಗ್ ಎದಕ್ಕೆ ಬರ್ತಾಳ ಗೊತ್ತನ ನಿನಗೆ? ಮನ್ಯಾಗ ಕೆಲಸ ಮಾಡೋದು ಹತ್ತತಿ ಅಂತ ಹೇಳಿ. ಅಲ್ಲ, ನಮಗಾಗಲ್ಲ ಅಂದ್ಲ ನೋಡಕ್ಕಿ. ನಮ್ಮ ಅತ್ತಿ ಹೇಳೋದ್ರಾಗು ನೀರು ಕಾಸಿಡ್ಬೇಕು, ನನ್ನ ಗಂಡ ಹೇಳೋದ್ರಾಗ ಚಹಾ ಮಾಡಿಡ್ಬೇಕಂತ ಹೇಳಿ ಈ ಮೂಳಿಯಲ್ಲಿ ಮಾಡ್ತತಿ ಬಿಡ. ಅವು ಹೋಯ್ಕಿ ವಾಕಿಂಗ್ ಮುಗಿಸ್ಕೊಂಡು ಹೋಗೋದ್ರಾಗ ಅಂತಂದ್ರೆ ಅವ್ರ ಅತ್ತಿ ಸುಡು ಸುಡವು ಇಪ್ಪತ್ತು ರೊಟ್ಟಿ ಮಾಡಿ ತೆಗೆದಿಟ್ಟಿರ್ತಾಳ. ಆ ಬರೀ ಇಂಥ ಒಣ ಬಿಲ್ಡಪ್ ಕೊಡೋದಾತಿದ್ರದು.
ನಾ ವಾಕಿಂಗ್ ಬರೋದು ತೆಳ್ಳಗಾಗಕ ಮೈಯಾನ್ ಕೊಬ್ಬ ಕರ್ಗಿಸ್ಕೊಳಕ ಅಂತೀರ್ನ? ಹಾಂ, ಇಲ್ಲ, ನಾನು ಕೊಬ್ಬು ಕರ್ಗಿಸ್ಕೊಳಕ ನನ್ನ ಮೈಯಾಗರ ಕೊಬ್ಬೆಲ್ಲ ಐತ್ರಿ. ತೆಳ್ಳಗ ಹಂಗೆ ಶಿಲ್ಪಾ ಶೆಟ್ಟಿ ಇದ್ದಂಗೆ ಅದೇನಿ. ನಾನು ಬರೋದು ಎದಕ್ಕೆ ಅನ್ಕೊಂಡಿರ್ನ? ಇವರಿಬ್ರು ಬೆಳಗ್ಗಿಂದ ಊರಾಗಿಂದ ಯಾವ ಹಾಟ್ ಹಾಟ್ ಸುದ್ದಿ ತೊಗೊಂಬಂದಾರ ಅಂತ ಹೇಳಿ ಕೇಳಾಕ. ಇವತ್ತು ನೋಡಿದ್ರೆ ಅಲ್ಲೇ ಏನೋ ಗುನು ಗುನು ಮಾತಾಡ್ಕೊಂತ ಈ ಮಲ್ಲಿ ಪಾರಕ್ಕಗ ಹೇಳಾಕತ್ತಾಳ. ನಾನು ಇಲ್ಲೇ ಕುಂತ್ರ ನನಗೆ ಕೇಳಂಗಿಲ್ಲ, ಒಂದು ಸ್ವಲ್ಪ ಮುಂದೆ ಸರ್ದ ಕೇಳೋಣ. ಅಲ್ಲ, ಅಷ್ಟಕ್ಕೂ ಈಕಿ ಊರನ್ ಸುದ್ದಿ ಆಗಿತ್ತಂತಂದ್ರೆ ಜೋರಾಗ ಬಾಯ್ ಮಾಡಿ ಹೇಳಾಕಿ, ತನಗ ಮೊದ್ಲ ಗೊತ್ತಾಗೈತಿ ಅನ್ನಂಗೆ. ಈಗೇನ ಮೇಲ್ಕ ಗುನು ಗುನು ಹೇಳಾಕತ್ತಾಳ ಅಂತಂದ್ರೆ ಅದು ನನ್ನ ಸುದ್ದಿನೇ ಇರ್ಬೇಕು. ಹಾಂ, ತಡಿ ತಡಿ, ಒಂಚೂರ ಮುಂದೆ ಸರದು ಏನು ಮಾತಾಡ್ಕೊಳಕತ್ತಾರ ಕೇಳೋಣ. ಅಲ್ಲ parakka, ನಿಂಗೊಂದು ವಿಷಯ ಗೊತ್ತ? ಆ ಕಡೆ ಮನೆ ಶಂಕರವನ ಸೊಸಿ ಮೀನಾ, ಹ್ಞೂ ಆಕಿದ ನೋಡು. ನಿನಗೆ ಮೊನ್ನಿಂದ ಹೇಳ್ಬೇಕಂತ ಹೇಳಿ ಹೇಳ್ಬೇಕಂತ ಅನ್ಕೊಂತನವ, ಆದ್ರೆ ಖರೇನ ಸುಳ್ಳು ನನಗೂ ಗೊತ್ತಿಲ್ಲ. ಮತ್ತು ಹೇಳಿ ಹೇಳ್ತ ಸುಳ್ಳು ಸುಳ್ಳು ಮತ್ತೊಬ್ಬರ ಬಗ್ಗೆ ಮಾತಾಡಬಾರ್ದಲ್ಲ, ಅದಕ್ಕೆ ತಿಳ್ಕೊಂಡು ಹೇಳಿದ್ರಾತಂತ ಹೇಳಿ ಸುಮ್ಮನೆ ಬಿಟ್ಟಿದ್ದೆ. ಮತ್ತು ನಿನಗೇನಾರ ಸುದ್ದಿ ಗೊತ್ತಾಗೈತಿನ? ಆಕಿಗೇನಾಗಿತ್ತೆ ಅಲ್ಲಿ? ನೋಡಾಕ ತೆಳ್ಳಗ ಬೆಳ್ಳಗ ಚಂದಗ ಅದಾಳಲ್ಲ. ಆಕಿ ಬಗ್ಗೆ ಅನ್ನಕ ನಾನೇನು ಕೇಳ್ಪಟ್ಟಿಲ್ಲ ಬಿಡವ, ಅಂಥ ವಿಷಯ ಇನ್ನೂವರೆಗೂ ನನ್ನ ಕಿವಿಗೆ ಬಂದು ಬಿದ್ದಿಲ್ಲ. ಏನಾತ ಆಕಿಗೆ? ಅಯ್ಯೋ parakka, ನಿನಗೆ ಇನ್ನೂವರೆಗೂ ವಿಷಯನೇ ಗೊತ್ತಿಲ್ಲ ಅಲ್ಲ. ಮತ್ತು ನಾನು ಹೇಳೀನಿ ಅಂತ ಹೇಳಿ ನೀನು ಯಾರ ಮುಂದೆ ಹೇಳಕ್ಕೆ ಹೋಗ್ಬಾರ್ದು ನೋಡು. ಮತ್ತು ಆಕಿ ತೆಳ್ಳಗ ಬೆಳ್ಳಗ ಏನದಾಳಲ್ಲ, ಊರಾನ್ ಗಂಡಸೂರ ತಲೆನ ಹಾಳು ಮಾಡಾಕ ಇರೋದು. ಈಕಿ ಶಂಕರವ ಆಕಿನ ಎಲ್ಲಿಂದ ಹುಡ್ಕೊಂಡು ತೊಗೊಂಬಂದಾಳ ಏನವ ಯವ್ವ. ನೋಡ, ಪಾಪ ಆ ಶಾರಕ್ಕನ ತಮ್ಮಿಲ್ಲ, ಅವ ಮೊನ್ನೆ ಊರಿಂದ ಬಂದಿದ್ದ. ಅವನ ತಲೆಯಾಗ ಹಂಗೆ ಹುಳ ಬಿಟ್ಬಿಟ್ಟಾಳಿಕಿ. ಆ ಹುಡುಗ ನೋಡಿದ್ರೆ ಮ್ಯಾಲೆ ಮೇಲೆ ಊರಿಗೆ ಬರೋದು ಹೋಗೋದು ಮಾಡಾಕತ್ಯಾನ ಹಂಗೆ. ಅಲ್ಲ, ನಿನ್ಗೆ ಇನ್ನೂ ಒಂದು ವಿಷಯ ಹೇಳೋದೈತಿ, ಹೋಲ್ಬಿಡು. ಈಗ ಅದೊಂದು ಗಿರ್ಜದಾಳ, ಮತ್ತು ಆಕಿ ಇದ್ದಿದ್ದು ಇಲ್ಲಿದ್ದು ಕೂಡಿಸ್ಕೊಂಡು ಹಂಗೆ ವಿಷಯ ಹೇಳ್ಕೊಂತ ಹೋಗ್ತಾಳ. ಸಂಜೆ ಕಡೆ ಚಾ ಟೈಮ್ಕಿಗೆ ಮನೆಗೆ ಬರ್ತಾನೆಲ್ಲ, ಅವಾಗ ನಾ ಎಲ್ಲ ಹೇಳ್ತೇನೆ ಅಂತ ತಗೋ. ಹಾಂ, ಎಷ್ಟರ ಸಂಕಟ ನೋಡಿ ಮಲ್ಲಿಗೆ, ನಾನಿಲ್ಲಿ ಕುತ್ಕೊಂಡಿದ್ದಕ್ಕೆ ಈ ಪರಿ ಗುನು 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 ಅಂತ ಹೇಳಿ ಪಾರಕ್ಕನ ಕಿವ್ಯಾಗ ವಿಷಯ ಸುದ್ದಿ ಬಿಡಾಕತ್ತಾಳ. ನನಗರ ಹೋಗ್ಲಿ, ಇವತ್ತು ಎಕ್ಸಸೈಸ್ ಮಾಡಿದ್ರು ಚಿಂತಿಲ್ಲ. ನಾನು ಆಕೆ ಏನು ವಿಷಯ ಹೇಳಾಕತ್ತಾಳಲ್ಲ ಅದನ್ನು ತಿಳ್ಕೊಂಡೆ ಇವತ್ತು ಮನೆಗೆ ಹೋಗೋದು. ಇಲ್ಲಿ ಕುಂದ್ರೋ ಬದ್ಲಿ ಹೋಗೋನು ಅವ್ರ ಕಡೆನ. ಅಯ್ಯ ಬಾರ ಗಿರ್ಜಕ್ಕ, ಈಗ ತಂಡಿ ಬಿಡ್ತಾನ ನಿನಗ? ಇಷ್ಟೋ ತನಕ ತಣ್ಣ ಕುಂತಾಕಿ ಹೋಗೋ ಟೈಮ್ನಾಗ ಎದ್ದು ಬಂದ್ ನೋಡು. parakka, ಹಂಗ ಓಡಿ ಓಡಾಡಿದ್ ಸಾಕು, ಹಿಂಗೆ ಹಿಂಗೆ ಜಂಪ್ ಮಾಡ ಅಂದ್ರೆ ಈ ಕಾಲಾಗಿನ ನರ ಎಲ್ಲ ಸಡ್ಲಾಕ ನೋಡುವ. ಹಾಂ, ಜಂಪ್ ಜಂಪ್ ಮಾಡು parakka.
ಅಲ್ಲ ಅಲ್ಲ ಮಲ್ಲಿ, ನಾನು ಅಲ್ಲಿ ಕುಂತಾಗ ಗುಸು ಗುಸು ಪಾರಕನ ಕಿವ್ಯಾಗ ಹಂಗ ಹಾವು ಬಸ್ಕುಟ್ಟಂಗೆ ಬಸ್ಕುಟ್ಟಿದಿ. ಈಗ ನಾನು ಎತ್ತು ಬರದ್ರಾಗ ಅಂತಂದ್ರೆ ಮ್ಯಾಟ್ರ್ ಮ್ಯಾಟ್ರ್ ಚೇಂಜ್ ಮಾಡಿ ಆ, parakka ಹಿಂಗಲ್ಲ ಹಂಗೆ ಜಿಗಿ ಅಂತ ಹೇಳಿ ಹೇಳಾಕತ್ತೀನ. ಇರ್ಲಿ ಇರ್ಲಿ, ಊರಾನ ವಿಷಯ ನನ್ನ ಕಿವಿಗೆ ಬೀಳಾರ್ದಂಗ ಅದು ಹೆಂಗಿರ್ತೈತೆ ನಾನು ನೋಡ್ತೇನೆ. ಆ, ನಾನು ಈಗ ಮನೆಗೆ ಹೋಗಿಂದ ಮ್, ಪಾರಕ್ಕಗ ಒಂದಿಟ್ಟು ಚಲೋ ನಂಗೆ ಎಣಗಾಯಿ ಪಲ್ಯ, ಆ, ಬೆಂಡೆಕಾಯಿ ಫ್ರೈ ಮಾಡಿ ತಗೊಂಡು ಮನೆಗೆ ಹೋಗ್ಬಿಟ್ಟೆ ಅಂತಂದ್ರೆ parakka ಅದೇನು ವಿಷಯ ಐತಲ್ಲ, ಎರಡು ಎರಡು ಸೆಕೆಂಡ್ನ್ಯಾಗ ನನಗೆ ಹೇಳ್ತಾಳೆ. ಇರ್ಲಿ ಇರ್ಲಿ ಮರ್ಲಿ, ಸಿಗರೇಟ್ ಎಷ್ಟು ಮೇಂಟೈನ್ ಮಾಡ್ತೀಯ ಮಾಡಿ ಮಾಡು, ವಿಷಯ ಹೆಂಗೆ ತಿಳ್ಕೊಳ್ಳೋದಂತ ಹೇಳಿ ನನಗೆ ಗೊತ್ತೈತಿ. ಅಯ್ಯ parakka ಮಲಕ, ಸಾಕು ಬಿಡ್ರಿ ಇವ. ನೀವು ಹಿಂಗೆ ಜಿಗ್ಯಾಕತ್ತಿದ್ ನೋ ನೋಡಿ ನನ್ನ ತಲೆ ಹೆಂಗೆ ತಿರ್ಗಾಕತ್ತು. ಅಲ್ಲ, ನೀವು ಈ ಪರಿ ಇವತ್ತು ಒಂದೇ ದಿನಾನ ಎಕ್ಸಸೈಸ್ ಎಲ್ಲ ಮಾಡಿ ತೆಳ್ಳಗಾಗ್ಬೇಕು ಅನ್ಕಂಡ್ರೆ ಆ ಕೊಬ್ಬು ಒಂದೇ ದಿನಕ್ಕೆ ಕರಗಂಗಿಲ್ಲ ಅದು. ಆ, ನಡ್ರಿ ನಡ್ರಿ, ಉಳಿದಿದ್ದು ನಾಳೆಗೆ ಮುಂದುವರ್ಸವಲ್ರಾಗ. ನಡ್ರಿ, ಆ, ಜಲ್ದಿನ ಹೋಗೋಣ ಮನೆಗೆ. ಹ್ಞೂ ಹ್ಞೂ ಆತ, ಹೋಗೇ ಬಿಡಣ ಗಿರ್ಜಕ್ಕ. ಸಾಕು ಬಿಡ parakka. ಮತ್ತೇನು ಲೇಟ್ ಆತಂತಂದ್ರೆ ಹುಡುಗರು ಬೇರೆ ಶಾಲೆಗೆ ಹೊಕ್ಕಾವು, ಡಬ್ಬಿ ಗಿಬ್ಬಿ ಕಟ್ಬೇಕು. ನಡ್ರಿ ನಡ್ರಿ ಹೋಗೋಣ. Thanks for watching our videos.